Hi everyone, welcome back to Roopashetty Kannada vlogs. ಇವತ್ತು ನಾನು ವೆಜಿಟೇಬಲ್ಸ್ ತರೋಣ ಅಂತ ಹೇಳಿ ಇಷ್ಟೊತ್ತಿಗೆ ಹೊರಟಿದ್ದೀವಿ. ಇನ್ನೂ ಇವಾಗ ಟೈಮ್ ಬಂದುಬಿಟ್ಟು ಆರು ಕಾಲಾಗಿದೆ. ನಾವು ಹೊತ್ತು ಮುಂಚೆ ಹೋಗೋದ್ರಿಂದ ಒಳ್ಳೆ ವೆಜಿಟೇಬಲ್ಸ್ ಸಿಗುತ್ತೆ ಮತ್ತು ಕಡಿಮೆ ಕಾಸ್ಟಲ್ಲಿ ಸಿಗುತ್ತೆ. ನಾವು ಲೇಟ್ ಆದಂಗೆಲ್ಲ ರೇಟು ಜಾಸ್ತಿ ಆಗುತ್ತೆ ಮತ್ತು ವೆಜಿಟೇಬಲ್ಸ್ ಫ್ರೆಶ್ನೆಸ್ಸು ಹೋಗುತ್ತೆ. ಸೊ ಇವತ್ತು ಮಿಡ್ ನೈಟಿಂದನೇ ಮಾರ್ಕೆಟಲ್ಲಿ ಸೇಲ್ ಮಾಡ್ತಾ ಇರ್ತಾರೆ. ಬಟ್ ನಾವು ಸಿಕ್ಸ್ ಥರ್ಟಿ ಒಳಗಡೆನೆ ಹೋದರೆ ಒಳ್ಳೆ ಫ್ರೆಶ್ ಆಗಿರೋ ಅಂಥ ವೆಜಿಟೇಬಲ್ಸ್ ಸಿಗುತ್ತೆ. ನಮ್ಮಮ್ಮ ತಿರುಗ್ಸಾಲೆ ಸೊಪ್ಪಿಂದು ಸೊಪ್ಪು ಮತ್ತು ಉದಕ ಮಾಡೋಣ ಅಂತ ಹೇಳಿ ನಿನ್ನೆನೇ ಹೇಳಿದರು. ಅದಕ್ಕಂತಲೇ ಅದು ಭಾಳ ಟೈಮ್ ಹಿಡಿಸುತ್ತೆ ಅಂತ ಹೇಳಿ ಹೊತ್ತು ಮುಂಚೆನೇ ಬಂದ್ವಿ. ಇನ್ನೂ ಹೊತ್ತು ಮುಂಚೆ ಬಂದರೆ ಇನ್ನೂ ಫ್ರೆಶ್ ಆಗಿರೋ ಅಂಥ ವೆಜಿಟೇಬಲ್ಸ್ ಸಿಗುತ್ತೆ. ಇವಾಗ ನೆಕ್ಸ್ಟ್ ಕ್ರಾಸಲ್ಲೇ ಇರೋದು ತರಕಾರಿ ಮಾರ್ಕೆಟ್. ಭಾಳ ವೆರೈಟಿ ಆಗಿರುವಂಥ ಎಲ್ಲ ವೆಜಿಟೇಬಲ್ಸು ಸಿಗುತ್ತೆ. ಇಷ್ಟೊತ್ತಿಗೆ ಭಾಳ ಜನ ಆಗಲೇ ಬಂದು ತೊಗೊಂಡು ಹೋಗ್ತಾ ಇರ್ತಾರೆ. ನಾವು ಹೋಗ್ತಾ ಇದ್ದೀವಿ. ವೀಕ್ಲಿ ನಾವು ತೊಗೊಂಡು ಬರ್ತೀವಿ. ಬ ಡೈಲಿ ಮನೆ ಹತ್ರ ಬರುತ್ತೆ. ನಾವು ಸ್ಕೂಲಿಗೆ ಹೋಗೋದ್ರೊಳಗಡೆ ಅಡುಗೆ ಮಾಡ್ಕೊಂಡು ಹೋಗೋಕ್ಕಾಗೋದಿಲ್ಲ. ಸೊ ಈ ಥರ ನಾವು ವೀಕ್ಲಿಗೆ ಎಷ್ಟು ಬೇಕೋ ಅಷ್ಟು, ಇಲ್ಲಾಂದರೆ ಫಿಫ್ಟೀನ್ ಡೇಸಿಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಬಂದು ಎಲ್ಲ ನಾನು ಸ್ಟಾಕ್ ಮಾಡ್ಕೊತೀನಿ. ಇಲ್ಲೇ ತೊಗೊಳೋದು ವೀಕ್ಲಿನೂ. ಭಾಳ ಚೆನ್ನಾಗಿರುತ್ತೆ ಮತ್ತು ಭಾಳ ಕಡಿಮೆ ಬೆಲೆಗೂ ಇಲ್ಲಿ ಸಿಗುತ್ತೆ. ಹಾಗೆ ಅಲ್ಲಿ ನಮ್ಮ ಕೊಲಿಗೊಬ್ರು ಸಿಕ್ಕಿದ್ರು, ಅವ್ರ ಜೊತೆನೇ ಮಾತಾಡ್ಕೊಂಡು ಬಂದ್ವಿ. ಕಾಲಿಫ್ಲವರ್ ಅಂತೂ ಎಷ್ಟು ಕಡಿಮೆ ರೇಟಿಗೆ ಕೊಟ್ಟರು. ಎಲ್ಲ ವೆಜಿಟೇಬಲ್ಸು ಅಷ್ಟೇ ಇದೆ, ಭಾಳ ಚೀಪ್ ಆ್ಯಂಡ್ ಬೆಸ್ಟಾಗಿದೆ. ಇನ್ನೇನೆಲ್ಲ ತೊಗೊಂಡು ಇವಾಗ ಮನೆ ಕಡೆ ಹೊರಟ್ವಿ. ಫೈನಲಿ ಮನೆಗೆ ರೀಚ್ ಆದ್ವಿ. ಅಮ್ಮ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು, ನಾನು ಎಲ್ಲ ತೆಗೆದು ಕೊಡ್ತಾಯಿದ್ದೆ. ನಾನು ತೆಗೆಯೋದ್ರೊಳಗಡೆ ಸೊಪ್ಪು ಆ ಥರ ಎಷ್ಟೊಂದು ಬಿಡಿಸಿದ್ರು. ತಿರುಗ್ಸಾಲೆ ಸೊಪ್ಪು ಅಂತ ಹೇಳಿ ಭಾಳ ಫೇಮಸ್ಸು ನಮ್ಮ ಚಳ್ಳಕೆರೆಯಲ್ಲಿ ಮತ್ತು ಸುತ್ತಮುತ್ತ ಹಳ್ಳಿಯಲ್ಲೂ ಅಷ್ಟೇ. ಅದ್ರ ಉದಕ ಮತ್ತು ಸೊಪ್ಪಂತೂ ಮುದ್ದೆಗೆ ಭಾಳ ಬೆಸ್ಟ್ ಕಾಂಬಿನೇಷನ್ನು. ನಾವು ಒಂಥರ ಅಂದರೆ ಬೇರೆ ಥರ ಮಾಡ್ತೀವಿ, ಬಟ್ ನಮ್ಮ ಕೊಲೀಗ್ಸ್ ಎಲ್ಲ ತರ್ತಾರೆ, ಅವರೆಲ್ಲ ಬೇರೆ ಥರ ಮಾಡ್ತಾರೆ. ನಾನು ಯಾವ ಥರ ಮಾಡ್ತೀನಿ ಅಂತ ಒಂದು ಸಿಂಪಲ್ಲಾಗಿ ಒಂದು ವೀಡಿಯೋ ಮಾಡಿದ್ದೀನಿ ನೋಡಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನೀವೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ಅನ್ನೋ ಹೋಪ್ ಮೇಲೆ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ವೀಡಿಯೋಸ್ ನೋಡ್ತಾ ಇದ್ದೀರಾ, ನನಗೆ ಭಾಳ ಖುಷಿ ಆಗುತ್ತೆ. ಭಾಳ ಜನ ಸಬ್ಸ್ಕ್ರೈಬು ಮಾಡಿದ್ದೀರಾ, ಪ್ಲೀಸ್ ಯಾರು ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಇದೇ ತಿರುಗ್ಸಾಲೆ ಸೊಪ್ಪು, ಇದನ್ನೆಲ್ಲ ಚೆನ್ನಾಗಿ ಚಿಕ್ಕದಾಗಿ ಹಚ್ಚಿಟ್ಕೊಂಡೆ. ಬೇಳೆ ನಾನು ನೈಂಟಿ ಪರ್ಸೆಂಟ್ ಬೇಯಿಸ್ಕೊಳ್ತೀನಿ. ನೈಂಟಿ ಪರ್ಸೆಂಟ್ ಬೇಯಿಸ್ಕೊಂಡ್ರೆ ಅದು ಒಂದು ಟೆನ್ ಮಿನಿಟ್ಸ್ ಸೊಪ್ಪು ಹಾಕಿದರೆ ಸಾಕು, ಅದು ಬೆಂದುಬಿಡುತ್ತೆ. ನಾನು ಈ ಸೊಪ್ಪನ್ನ ಒಂದು ತ್ರೀ ಟೈಮ್ ಚೆನ್ನಾಗಿ ವಾಶ್ ಮಾಡಿಕೊಂಡು ಚಿಕ್ಕದಾಗಿ ಹಚ್ಕೊಳ್ತೀನಿ. ಇದೇನು ಭಾಳ ಹೊತ್ತು ನಾವು ಬೇಯಿಸೋ ನೀಡಿಲ್ಲ ಅನಿಸುತ್ತೆ, ಬೇಗ ಬೆಂದುಬಿಡುತ್ತೆ. ಇದೇನು ಭಾಳ ದಪ್ಪನೂ ಇರೋದಿಲ್ಲ ಸೊಪ್ಪು. ಹಾಗಾಗಿ ಒಂದು ಏಯ್ಟ್ ಟು ಟೆನ್ ಮಿನಿಟ್ಸೂ ಭಾಳ ಲಾಂಗ್ ಟೈಮ್ ಡ್ಯುರೇಷನ್ನೇ ಅನಿಸುತ್ತೆ. ಸಾಕು, ಅಷ್ಟು ಬೇಯಿಸ್ಕೊಂಡ್ರೂ ಸಾಕು. ಇದ್ರ ಸೊಪ್ಪು ಹುದುಕ ಮಾತ್ರ ಎಕ್ಸಲೆಂಟ್ ಇರುತ್ತೆ. ನಮ್ಮ ಸೈಡಲ್ಲಂತೂ ನಾವು ಭಾಳ ಇದನ್ನೇ ಮಾಡ್ತೀವಿ. ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಆದರೂ ನಾನು ಮಾಡ್ತೀನಿ. ಎವ್ರಿ ಸಂಡೇ ಕಂಪಲ್ಸರಿ ನಾನು ಮಾಡ್ತೀನಿ. ಥ್ರೂ ಔಟ್ the week ಸ್ಕೂಲಿಗೆ ಹೋಗೋದ್ರಿಂದ ನನಗಾಗಲ್ಲ. ಹಾಗಾಗಿ ನಾನು ಎವ್ರಿ ಸಂಡೇ ಇದನ್ನು ಪ್ರಿಪೇರ್ ಮಾಡ್ತೀನಿ. ಭಾಳ ಟೇಸ್ಟಿಯಾಗಿರುತ್ತೆ. ಬೇಳೆನೂ ಭಾಳ ಹಾಕ್ಕೊಳ್ತೀನಿ. ಇದಕ್ಕೆ ಇನ್ಸ್ಟೆಂಟ್ ಇನ್ಸ್ಟೆಂಟಾಗಿ ಬೇಕಪ್ಪ ಅಂದರೆ ನಾವು ಹೆಸರು ಕಾಳು ಹಾಕ್ಕೋಬೋದು. ನಾನು ಬೇಳೆ ಅಷ್ಟೇ ಹಾಕ್ಕೊಂಡು ಈ ಥರ ಅದು ಬೆಂದಮೇಲೆ ಹಾರಿಸ್ತಾ ಇದ್ದೀನಿ, ಒಂದು ಸ್ವಲ್ಪ ಆರಲಿ ಅಂತ. ಅದು ಬಂದಿರೋ ಲಿಕ್ವಿಡಲ್ಲಿ ನಾನು ಸಾರು ಮಾಡ್ತೀನಿ. ಅದಕ್ಕೇನು ಬೇಕಪ್ಪ ಅಂದರೆ ಒಂದೂವರೆ ಸ್ಪೂನಷ್ಟು ಜೀರಿಗೆನ ಲೈಟಾಗಿ ಫ್ರೈ ಮಾಡಿಕೊಂಡೆ. ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಟೇಸ್ಟಿಗೆ ನಮಗೆ ಗೊತ್ತಾಗುತ್ತೆ ಆಗಲೇ ಅಷ್ಟು ಮೆಣಸಿನ್ಕಾಯಿನ ಪೀಸ್ ಮಾಡಿ ಹಾಕ್ಕೊಳ್ತೀನಿ. ಇಲ್ಲಾಂದರೆ ಅದು ಕಣ್ಣಿಗೆಲ್ಲ ಸಿಡಿದು ಬಿಡುತ್ತೆ ಅಂತ ಹೇಳಿಬಿಟ್ಟು ನಾವು ಮೆಣಸಿನ್ಕಾಯಿ ಹಾಕಬೇಕಾದಾಗ ಆ ಥರ ಪೀಸ್ ಮಾಡಿ ಹಾಕ್ಕೋಬೇಕು. ಕೊತ್ತಂಬರಿ, ಉಪ್ಪು ಮತ್ತು ತೆಂಗಿನಕಾಯಿ ತುರಿ, ಇಲ್ಲಾಂದರೆ ತೆಂಗಿನಕಾಯಿನ ಪೀಸ್, ಕೊಬ್ಬರಿ ಪೀಸ್ನ ಆ ಥರ ಹಾಕ್ಬೋದು. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡಿಕೊಂಡು ನಾನು ಉಪ್ಪು ಹಾಕ್ಕೊಂಡೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು. ನಾನು ಅರಿಶಿನ ಪೌಡ್ರ್ ಹಾಕ್ತೀನಿ, ಕೆಲವ್ರು ಹಾಕೋದಿಲ್ಲ. ಅದನ್ನೆಲ್ಲ ನಾವು ಚೆನ್ನಾಗಿ ನೀರೆಲ್ಲ ಬಸ್ಕೊಂಡಿರೋದನ್ನು ಈ ಥರ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆಮೇಲೆ ಹಸಿಕಾಯಿ, ಫ್ರೆಶ್ಶಾಗಿ ಒಡೆದಿರೋ ಅಂಥ ಹಸಿಕಾಯಿನ ತೊಗೊಂಡ್ರೆ ಟೇಸ್ಟ್ ಭಾಳ ಚೆನ್ನಾಗಿ ಬರುತ್ತೆ. ಫೈನಲಿ ಪಲ್ಯ ಈ ಥರ ಬಂತು. ಕೊತ್ತಂಬರಿನ ನಾನು ಸೊಪ್ಪಲ್ಲಿ ಹಾಕಲ್ಲ, ಫೈನಲಿ ಲಾಸ್ಟಿಗೆ ಈ ಥರ ಹಾಕ್ತೀನಿ. ಮತ್ತು ನಾನು ನಾವು ತ ನಾವು ಒಂಥರ ಹುದ್ಕ ಮಾಡ್ತೀವಿ ನೋಡಿ, ಅದೆಲ್ಲ ಹಿಂಡ್ಕೊಂಡಿರೋ ಅಂಥ ಲಿಕ್ವಿಡ್ ಇರುತ್ತೆ ಅಲ್ವಾ, ನಾನು ಮಿಕ್ಸಿಯಲ್ಲೇ ಹಾಕಿ ಗ್ರೈಂಡ್ ಮಾಡ್ಕೊಂಡಿರೋದನ್ನೆಲ್ಲ ಹಾಕ್ಕೊಂಡು ನಾವು ಕುದಿಸ್ಕೊಳ್ತೀವಿ. ಕೆಲವರೆಲ್ಲ ಕುದಿಸ್ಕೊಳಲ್ಲ. ಮತ್ತು ಬೆಳ್ಳುಳ್ಳಿನ ಅಷ್ಟೇ ನಾನು ಚೆನ್ನಾಗಿ ಜಜ್ಜುತ್ತೀನಿ, ಅದನ್ನು ಮಿಕ್ಸಿಗೆ ಹಾಕಲ್ಲ. ಇವಾಗ ನೋಡಿ ಈ ಥರ ನುಣ್ಣಗಾಗೋ ಥರ ಜಜ್ಜಿಬಿಟ್ಟು ಹಾಕ್ತೀನಿ. ಈ ಥರ ಬರುತ್ತೆ, ಭಾಳ ಟೇಸ್ಟಿಯಾಗಿರುತ್ತೆ. ನಾನು ಮತ್ತು ಎಮ್ ಟಿ ಆರ್ ಅವರ ಒಂದು ಧನಿಯಾ ಪೌಡ್ರ್ ಹಾಕ್ತೀನಿ. ನಾನು ಮುದ್ದೆಗೆ ಅಕ್ಕಿ ಹಾಕಿ ನನಗೆ ಮುದ್ದೆ ಮಾಡೋಕ್ಕೆ ಬರೋಲ್ಲ, ಅದಕ್ಕೆ ಅಕ್ಕಿನ ನಾನು ಈ ಥರ ರವೆ ಥರ ಬಿಡಿಸ್ಕೊಂಡಿರ್ತೀನಿ. ಒಂದು ಟೂ ಟೈಮ್ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ನೆನೆ ಇಡ್ತೀನಿ. ಆಮೇಲೆ ಮುದ್ದೆ ಈ ಥರ ಮಾಡ್ತೀನಿ. ಇದು ಮಾಡಬೇಕಾದಾಗ ನಾನು ಒಂದು ಸ್ಪೂನಷ್ಟು ತುಪ್ಪ ಹಾಕ್ತೀನಿ. ಭಾಳ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಫೈನಲಿ ಮುದ್ದೆ ಈ ಥರ ಬಂತು. ನಮ್ಮನೇಲಿ ಪರವಾಗಿಲ್ಲ ಚೆನ್ನಾಗಿ ಮಾಡ್ತೀಯಾ ಅಂತಾರೆ. ನೋಡಿ ಈ ಥರ ಬಂದೈತೆ. ಆಮೇಲೆ ಫ್ರಿಡ್ಜೆಲ್ಲ ಕ್ಲೀನ್ ಮಾಡಿದೆ. ವೀಕ್ಲಿ ಕ್ಲೀನ್ ಮಾಡೋದ್ರಿಂದ ಅಷ್ಟು ಗಲೀಜು ಇರಲ್ಲ. ಇಷ್ಟೇ ಲೈಟಾಗಿ ಕ್ಲೀನ್ ಮಾಡ್ಕೊಂಡು ಹೋಗ್ತೀನಿ. ಯಾವಾಗ ಫ್ರೀ ಆಗುತ್ತೋ, ಸ್ಕೂಲಿಗೆ ಹೋಗೋಕೆ ಇನ್ನೂ ಒಂದು ಸ್ವಲ್ಪ ಟೈಮ್ ಆಯ್ತಪ್ಪ ಅಂದರೆ ಆ ಟೈಮಲ್ಲೂ ಕ್ಲೀನ್ ಮಾಡ್ಕೊಳೋದ್ರಿಂದ ನನಗೇನು ವೀಕ್ಲಿ ಇಷ್ಟು ಡೀಪಾಗಿ ಕ್ಲೀನ್ ಮಾಡೋಕ್ಕೆ ಯಾವತ್ತೂ ಹೋಗಲ್ಲ. ಇನ್ನೂ ಒಂದು ಏನಪ್ಪ ಅಂದರೆ, ಹಸಿಮೆಣ್ಸಿನ್ಕಾಯಿ ತುಂಬೆಲ್ಲ ನಾವು ತೆಗೆದು ಒಂದು ಕವರೆಲ್ಲ ಹಾಕಿಡೋದ್ರಿಂದ ಒನ್ ಮಂತ್ ಆದರೂ ಒಂದು ಹಸಿಮೆಣ್ಸಿನ್ಕಾಯಿನೂ ವೇಸ್ಟ್ ಆಗೋದಿಲ್ಲ. ಯಾವಾಗಲೂ ನಾನು ಅದೇ ಥರ ಮಾಡೋದು. ಸ್ವಲ್ಪ ಸ್ವಲ್ಪ ಉಳಿದಿರೋ ಐಟಮ್ಸ್ನ ಎಲ್ಲ ಕವರ್ ಕಟ್ ಮಾಡಿಬಿಟ್ಟು ನಾನು ಈ ಥರ ಸ್ಟೆಪ್ಲರ್ ಮಾಡಿ ಇಡ್ತೀನಿ. ಆವಾಗ ಸ್ಪೇಸನ್ನು ಭಾಳ ಇಡ್ಸಲ್ಲ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ಸೀಲರ್ ಸಿಗುತ್ತೆ ಆನ್ಲೈನ್.
ಹಾಗೆ.